ಈಗ ನಾವು ಎರಡನೇ ದರ್ಜೆ ಭಾರತೀಯರು. ನಾವು ಎರಡನೇ ದರ್ಜೆ ಭಾರತೀಯರ ಆಗ್ತೀವಿ ಅಂತ ಆತಂಕ ಬೇಡ, ಆಗಿದ್ದೀವಿ ಆಗಿದ್ದೀವಿ ಅಂತ ಆತಂಕ ಇರಬೇಕು. ಎಲ್ಲರಿಗೂ ಗೊತ್ತಿದೆ, ಈಗ ಇಡೀ ಕರ್ನಾಟಕದಲ್ಲಿ ಬ್ಯಾಂಕ್ಗಳಲ್ಲಿ ಮ್ಯಾನೇಜರ್ಗಳು ಸಾಮಾನ್ಯ ಹಿಂದಿಯವರು. ಯಾತಕ್ಕೆ? ಅದಕ್ಕೆ ರಿಕ್ರೂಟ್ಮೆಂಟ್ ಪರೀಕ್ಷೆ ಹಿಂದಿಯಲ್ಲಿ ಮತ್ತು ಇಂಗ್ಲಿಷ್ ಅಲ್ಲಿ ನಡೆಯುತ್ತೆ. ಬಹಳ ನೋವಾಗುತ್ತೆ, ಕನ್ನಡಿಗರು ಬ್ಯಾಂಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡಕ್ ಲಾಯಕ್ ಇಲ್ವಾ ಅಂತ. ಆಮೇಲೆ ಈಗ ಬೆಂಗಳೂರು ಏರ್ಪೋರ್ಟ್ಗೆ ನೀವು ಸುಮಾರಷ್ಟು ಜನ ಹೋಗಿರ್ತೀರಿ. ನೀವು ಒಳಗೋದ್ರೆ 1000ಕ್ಕೂ ಹೆಚ್ಚು ಜನ ರಕ್ಷಣಾ ಸಿಬ್ಬಂದಿ ಇದ್ದಾರೆ, ಸೆಕ್ಯೂರಿಟಿ ಸ್ಟಾಫ್ ಎಲ್ಲ ಹಿಂದಿಯವರು. ಯಾತಕ್ಕೆ? ಅದಕ್ಕೆ ರಿಕ್ರೂಟ್ಮೆಂಟ್ ಹಿಂದಿಯಲ್ಲಿ ಮತ್ತು ಇಂಗ್ಲಿಷ್ ಅಲ್ಲಿ, ಕನ್ನಡದಲ್ಲಿಲ್ಲ. ಕಾಂಗ್ರೆಸ್ 78 ವರ್ಷದಿಂದ ಹಿಂದಿ ಹೇರಿಕೆ ಮಾಡ್ಕೊಂಡು ಬರ್ತಾ ಇದೆ. ಬಿಜೆಪಿ ಅದನ್ನೇ ಈಗ ರಾಕೆಟ್ ವೇಗದಲ್ಲಿ ಮಾಡ್ತಾ ಇದೆ, ಅದೇ ಹಿಂದಿ ಹೇರಿಕೆನ. ಕರ್ನಾಟಕ ಮಾತೆಗೆ ಜಯವಾಗಲಿ, ಕನ್ನಡಾಂಬೆಗೆ, ಭಾರತ ಮಾತೆಗೆ, ಭಾರತಾಂಬೆಗೆ. ಭಾರತ್ ಮಾತಾಗೆ ಜಯ ಅಂದ್ರೆ ಮಾತ್ರ ದೇಶ ಪ್ರೇಮ, ಭಾರತ ಮಾತೆಗೆ ಜಯವಾಗಲಿ ಅಂದ್ರೆ ದೇಶ ಪ್ರೇಮ ಅಲ್ಲ ಅಂತ ನಮ್ಮ ಭಾಷೆಯಲ್ಲಿ ಹೇಳಿರೋ ದೇಶ ಪ್ರೇಮನೇ. ಎಲ್ಲರಲ್ಲೂ ನನ್ನ ಮನವಿ, ಇನ್ ಮುಂದೆ ನೀವು ನಮ್ಮ ದೇಶದ ಬಗ್ಗೆ ಜಯಕಾರ ಹಾಕಿದ್ರೆ ನಮ್ಮ ಭಾಷೆಯಲ್ಲಿ ಹಾಕಿ, ಏನ್ ತಪ್ಪಿಲ್ಲ. ಅದಕ್ಕೆ ಅದಾದ್ಮೇಲೆ ಈಗ ನಾನು ಈಗ ಏನು ಹೇಳಕ್ ಹೊರಟಿದ್ದೀನಿ, ಅದು ತುಂಬಾ ದುಃಖ ಭರಿತ ಹೃದಯದಿಂದ ಹೇಳ್ತಾ ಇದ್ದೀನಿ, ಹೇಳ್ಬೇಕಾಗುತ್ತೆ. ಈಗ ನಾವು ಎರಡನೇ ದರ್ಜೆ ಭಾರತೀಯರು. ನಾವು ಎರಡನೇ ದರ್ಜೆ ಭಾರತೀಯರ ಆಗ್ತೀವಿ ಅಂತ ಆತಂಕ ಬೇಡ, ಆಗಿದ್ದೀವಿ ಆಗಿದ್ದೀವಿ ಅಂತ ಆತಂಕ ಇರಬೇಕು ನಮ್ಗೆ. ನಮ್ಮನ್ನ ಗುಲಾಮ್ಗಿರಿ ಹತ್ರ ತಳ್ಳಲಾಗ್ತಾ ಇದೆ. ಇದು ಅರ್ಥ ಮಾಡ್ಕೋಬೇಕು ನಾವೆಲ್ಲರೂ. ಹೇಗೆ ಅಂತ ಒಂದು ಉದಾಹರಣೆ ಕೊಡ್ತೀನಿ ನೋಡಿ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಈಗ ಇಡೀ ಕರ್ನಾಟಕದಲ್ಲಿ ಬ್ಯಾಂಕ್ಗಳಲ್ಲಿ ಮ್ಯಾನೇಜರ್ಗಳು ಸಾಮಾನ್ಯ ಹಿಂದಿಯವರು. ಯಾತಕ್ಕೆ? ಅದಕ್ಕೆ ರಿಕ್ರೂಟ್ಮೆಂಟ್ ಪರೀಕ್ಷೆ ಹಿಂದಿಯಲ್ಲಿ ಮತ್ತು ಇಂಗ್ಲಿಷ್ ಅಲ್ಲಿ ನಡೆಯುತ್ತೆ. ಬಹಳ ನೋವಾಗುತ್ತೆ, ಕನ್ನಡಿಗರು ಬ್ಯಾಂಕ್ ಮ್ಯಾನೇಜರ್ ಆಗಿ ಕೆಲಸ ಮಾಡಕ್ ಲಾಯಕ್ ಇಲ್ವಾ ಅಂತ. ಆಮೇಲೆ ಈಗ ಬೆಂಗಳೂರು ಏರ್ಪೋರ್ಟ್ಗೆ ನೀವು ಸುಮಾರಷ್ಟು ಜನ ಹೋಗಿರ್ತೀರಿ, ಯಾರಾದ್ರೂ ಹೋಗಿಲ್ಲ ಅಂದ್ರೆ ಒಂದಿನ ಒಂದಿನ ಹೋಗ್ತೀರಿ. ನೀವು ಒಳಗೋದ್ರೆ 1000ಕ್ಕೂ ಹೆಚ್ಚು ಜನ ರಕ್ಷಣಾ ಸಿಬ್ಬಂದಿ ಇದ್ದಾರೆ, ಸೆಕ್ಯೂರಿಟಿ ಸ್ಟಾಫ್ ಎಲ್ಲ ಹಿಂದಿಯವರು. ಯಾತಕ್ಕೆ? ಅದಕ್ಕೆ ರಿಕ್ರೂಟ್ಮೆಂಟ್ ಹಿಂದಿಯಲ್ಲಿ ಮತ್ತು ಇಂಗ್ಲಿಷ್ ಅಲ್ಲಿ, ಕನ್ನಡದಲ್ಲಿಲ್ಲ. ನಮ್ಮದೇ ರಾಜ್ಯದಲ್ಲಿ, ನಮ್ಮದೇ ಊರಲ್ಲಿ, ನಮ್ಮದೇ ವಿಮಾನ ನಿಲ್ದಾಣದಲ್ಲಿ ನಾವು ಸೆಕ್ಯೂರಿಟಿ ಕೆಲಸ ಮಾಡೋಕ್ಕೂ ಲಾಯಕ್ ಇಲ್ವಾ ನಾವು? ಎಷ್ಟು ನೋವಿನ ವಿಚಾರ ಇದು. ಇದನ್ನ ಯಾರು ಮಾಡ್ತಾ ಇದ್ದಾರೆ? ನಮ್ಮದೇ ಒಕ್ಕೂಟ ಸರ್ಕಾರ. ಆಮೇಲೆ ನಮ್ಮ ಶಿಕ್ಷಣದಲ್ಲಿ ನಮ್ಮ ಮಕ್ಕಳ ಮೇಲೆ ತ್ರಿಭಾಷಾ ನೀತಿ ಯಾರು ಹೇರಿರೋದು? ನಮ್ಮದೇ ಕರ್ನಾಟಕ ಸರ್ಕಾರ. ನಮ್ಮದೇ ಭಾರತ ಒಕ್ಕೂಟ ಸರ್ಕಾರದ ಒತ್ತಡದಿಂದ ನಮ್ಮ ರಾಜ್ಯ ಸರ್ಕಾರ, ಕರ್ನಾಟಕ ಸರ್ಕಾರ ಮಾಡಿರೋದು. ಎಲ್ಲ ಬೇರೆ ಈ ಹಿಂದಿ ಪ್ರದೇಶಗಳಲ್ಲಿ ಎರಡೇ ಭಾಷೆ ಅವರಿಗೆ, ಹಿಂದಿ ಮತ್ತು ಇಂಗ್ಲಿಷ್. ನಮಗೆ ಯಾತಕ್ಕೆ ಮೂರ್ ಮೂರ್ ಭಾಷೆ ಕಡ್ಡಾಯ ನಮ್ಮ ಮಕ್ಕಳಿಗೆ? ಕನ್ನಡ, ಇಂಗ್ಲಿಷ್ ಜೊತೆಗೆ ಹಿಂದಿನೂ ಬೇಕು. ಹಿಂದಿನ ಶೈಕ್ಷಣಿಕ ವರ್ಷದಲ್ಲಿ 1,40,000 ಜನ ವಿದ್ಯಾರ್ಥಿಗಳು SSLCಯಲ್ಲಿ ಹಿಂದಿಯಲ್ಲಿ ಫೇಲ್ ಆಗಿ, ಆ ಕಾರಣದಿಂದ SSLC fail ಆಗಿದ್ದಾರೆ. ಎಷ್ಟು ನೋವಿನ ವಿಷಯ ನೋಡಿ. ಕಲಬುರಗಿ ಕರ್ನಾಟಕದ ಭಾಗ, ಎಲ್ಲರಿಗೂ ಗೊತ್ತಿದೆ. ಕಲಬುರಗಿಯಲ್ಲಿ ಒಂದು ಕಲಬುರಗಿ ಕೇಂದ್ರೀಯ ವಿಶ್ವವಿದ್ಯಾನಿಲಯ ಅಂತ ಇದೆ. ಅಲ್ಲಿ ಸ್ನಾತಕೋತ್ತರ ಪದವಿಗಳಿಗೆ ನಾನು ಪ್ರಜಾವಾಣಿಯಲ್ಲಿ, ಡೆಕ್ಕನ್ ಹೆರಾಲ್ಡಲ್ಲಿ ಒಂದು ಜಾಹೀರಾತು ನೋಡಿದ್ದೆ. ಅಲ್ಲಿ ಸುಮಾರಷ್ಟು ಬೇರೆ ಬೇರೆ ವಿವಿಧ ಸ್ನಾತಕೋತ್ತರ ಪದವಿಗಳಿಗೆ ಅಡ್ಮಿಷನ್ ಇನ್ವೈಟ್ ಮಾಡಿದ್ರು, ಪ್ರವೇಶ. ಅದಕ್ಕೆ ಎಂಟ್ರೆನ್ಸ್ ಟೆಸ್ಟ್ ಹಿಂದಿಯಲ್ಲಿ ಮತ್ತು ಇಂಗ್ಲಿಷ್ ಅಲ್ಲಿ ನಮ್ಮದೇ ರಾಜ್ಯದಲ್ಲಿ ಇಲ್ಲೇ ಇರೋ ವಿಶ್ವವಿದ್ಯಾನಿಲಯದಲ್ಲಿ ಕೇಂದ್ರೀಯ ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡದಲ್ಲಿ ಅವಕಾಶ ಇಲ್ಲ. ಅಷ್ಟೇ ಅಲ್ಲ, ನಿಮ್ಗೆ UPSC ಪರೀಕ್ಷೆ, SSC ಪರೀಕ್ಷೆ, ರೈಲ್ವೆ ಪರೀಕ್ಷೆ, ಬರೀ ಕಲಬುರಗಿಯಲ್ಲಿ ಎಲ್ಲಾ ಕಡೆ ಕೇಂದ್ರೀಯ ಸೆಂಟ್ರಲ್ ಯೂನಿವರ್ಸಿಟೀಸ್ ಪರೀಕ್ಷೆಗಳೆಲ್ಲ ಹಿಂದಿಯಲ್ಲಿ ಇಂಗ್ಲಿಷ್ ಅಲ್ಲಿ ನಡೆಯುತ್ತೆ, ಕನ್ನಡದಲ್ಲಿ ಅವಕಾಶ ಇಲ್ಲ, ಪ್ರಾದೇಶಿಕ ಭಾಷೆಗಳಲ್ಲಿ ಅವಕಾಶ ಇಲ್ಲ. ಸೊ ಇದೆಲ್ಲ ನಾವು ಗಮನಿಸಿದ್ರೆ ನಾವು ಎರಡನೇ ದರ್ಜೆಯ ಭಾರತೀಯರಲ್ಲ ಅಂತ ಹೇಗೆ ಹೇಳೋದಕ್ಕೆ ಸಾಧ್ಯ? ನಮ್ಮನ್ನ ಗುಲಾಮ್ಗಿರಿ ಹತ್ರ ತಳ್ಳಲಾಗ್ತಾ ಇಲ್ಲ ಅಂತ ಹೇಗೆ ಹೇಳೋದಕ್ಕೆ ಸಾಧ್ಯ? ಇದು ಯಾತಕ್ಕೆ ಈ ತರ ಆಗ್ತಾ ಇದೆ? ಯಾರು ಮಾಡ್ತಾ ಇದ್ದಾರೆ? ನಮ್ಮದೇ ಸರ್ಕಾರಗಳು. ನಮ್ಮ ಸರ್ಕಾರದಲ್ಲಿ ಆಡಳಿತ ನಾಯಕತ್ವ ಯಾರ್ದು? ಹಿಂದಿ ಕೇಂದ್ರಿತ ಪಕ್ಷಗಳು. ಕಾಂಗ್ರೆಸ್ 78 ವರ್ಷದಿಂದ ಹಿಂದಿ ಹೇರಿಕೆ ಮಾಡ್ಕೊಂಡು ಬರ್ತಾ ಇದೆ. ಬಿಜೆಪಿ ಅದನ್ನೇ ಈಗ ರಾಕೆಟ್ ವೇಗದಲ್ಲಿ ಮಾಡ್ತಾ ಇದೆ, ಅದೇ ಹಿಂದಿ ಹೇರಿಕೆನ. ನಾನು ಆಮ್ ಆದ್ಮಿ ಪಾರ್ಟಿಯಲ್ಲಿದ್ದೆ. ದಯವಿಟ್ಟು ಕೆಲವರಿಗೆ ನಿಮ್ಗೆ ಮನಸ್ಸು ಬೇಜಾರಾಗೋದು, ನಾನು ಈಗಲೇ ಕ್ಷಮೆ ಕೇಳ್ಕೊತೀನಿ, ಬಟ್ ನಾನು ಸತ್ಯ ಹೇಳ್ತೀನಿ. ನಾನು ಆಮ್ ಆದ್ಮಿ ಪಾರ್ಟಿಲಿ 7 ವರ್ಷ ಪೂರ್ತಿ ನನ್ನ ಪೂರ್ತಿ ಹೃದಯದಿಂದ ನಾನು ಏನೆಲ್ಲ ಯಾವ್ಯಾವ ರೀತಿ ಸಾಧ್ಯ ಪಾರ್ಟಿಗೆ ಬೆಂಬಲ ಕೊಡೋದಕ್ಕೆ ಸಾಧ್ಯ ಕೊಟ್ಟೆ. ಈಗಲೂ ನನಗೆ ಅರವಿಂದ್ ಕೇಜ್ರಿವಾಲ್ ಅವ್ರ ಕೆಲಸದ ಮೇಲೆ ತುಂಬಾ ಅಭಿಮಾನ ಇದೆ, ತುಂಬಾ ಗೌರವ ಇದೆ. ತುಂಬಾ ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ ಡೆಲ್ಲಿಯಲ್ಲಿ, ಪಂಜಾಬ್ ಅಲ್ಲಿ ಮಾಡ್ತಾ ಇದ್ದಾರೆ. ಆ ಬಸ್ ತುಂಬಾ ಚೆನ್ನಾಗಿದೆ, ಆದ್ರೆ ಆ ಬಸ್ ನಮ್ಮ ಊರಿಗೆ ಹೋಗಲ್ಲ. ಇದು ಬಹಳ ನೋವಿಂದ ನಂಗೆ ಅರ್ಥ ಆಯ್ತು. ನಾನು 7 ವರ್ಷ ಅಲ್ಲಿ ಇರ್ಬೇಕಾದ್ರೆ ನನಗೆ ನಿಧಾನವಾಗಿ ಅರ್ಥ ಆಯ್ತು, ಕನ್ನಡ ಹಿಂದಿಯೇತರ ಭಾರತೀಯರ ಮೇಲೆ ಆಗ್ತಾ ಇರೋ ದೌರ್ಜನ್ಯ ಇರತ್ತ ಕಾನೂನಲ್ಲೇ ಇದೆ, ಕಾನೂನಲ್ಲೇ ಬರೆದು ಜಾರಿ ಮಾಡ್ತಾ ಇದ್ದಾರೆ. ಈ ನಮ್ಮನ್ನ ಎರಡನೇ ದರ್ಜೆ ಪ್ರಜೆಗಳಾಗಿ ನೋಡ್ತಾ ಇದ್ದಾರೆ. ಇದೆಲ್ಲ ನಂಗೆ ಅರ್ಥ ಆಯ್ತು. ನಾನು ಆ ಪಾರ್ಟಿಯಲ್ಲಿ 4 ವರ್ಷ ಪ್ರಯತ್ನ ಪಟ್ಟೆ, ನೋಡಿ ಈ ತರ ಅನ್ಯಾಯ ಆಗ್ತಾ ಇದೆ, ನೀವು ಬಹಿರಂಗವಾಗಿ ಅಧಿಕೃತವಾಗಿ ಇದನ್ನ ಗುರುತಿಸಿ, ಇದನ್ನು ಬಹಿರಂಗವಾಗಿ ಅಧಿಕೃತವಾಗಿ ಇದ್ರ ವಿರುದ್ಧ ಹೋರಾಡ್ತೀವಿ ಅಂತ ನಿಲುವು ತಗೊಳ್ಳಿ ಅಂತ. ಕೊನೆಯಲ್ಲಿ ಒಂದು 6 ತಿಂಗಳು ತುಂಬಾ ಶ್ರಮ ಪಟ್ಟೆ. ಅದು 1-2 ತಿಂಗಳಂತೂ ಪ್ರತಿದಿನ ನಾನು ಫಾಲೋ ಅಪ್ ಮಾಡಿ, ವಾದ ಮಾಡಿ, ಚರ್ಚೆ ಮಾಡಿ, ಜಗಳ ಮಾಡಿ ಎಲ್ಲ ಆಗಿ ಆಗ್ಲಿಲ್ಲ. ಯಾವಾಗ್ಲೂ ಚೆನ್ನಾಗಿ ಮಾತಾಡುವವರು, ಆದ್ರೆ ಈ ವಿಷಯನ ಕಸದ ಬುಟ್ಟಿಲಿ ಬಿಸಾಕು ಕೆಲಸ ಮಾಡೋರು. ಆಮೇಲೆ ನಂಗೆ ಅರ್ಥ ಆಯ್ತು, ಇದು ಹಿಂದಿ ಕೇಂದ್ರಿತ ಪಕ್ಷ. ಹಿಂದಿ ನಾಯಕರಿಗೆ, ಇವ್ರ ನಾಯಕರು ಹಿಂದಿಯವರು, ಹಿಂದಿ ನಾಯಕರಿಗೆ ಈ ಹಿಂದಿಯೇತರ ಭಾರತೀಯರಿಗೆ kannadabharatheeyaru ಸೇರಿದಂತೆ ಆಗ್ತಾ ಇರೋ ಅನ್ಯಾಯಗಳ ಬಗ್ಗೆ, ಈ ಅನ್ಯಾಯಗಳ ನೋವುಗಳು ನಮಗರ್ಥ ಆಗುವಾಗ ಅವ್ರಿಗೆ ಅರ್ಥ ಆಗೋದಿಲ್ಲ. ಅಷ್ಟೇ ಅಲ್ಲ, ಪ್ರತಿದಿನ ಅವ್ರು ಎದ್ರೆ ಕೂತ್ರೆ ಅವ್ರಿಗೆ ಬಿಜೆಪಿ ಕಾಂಗ್ರೆಸ್ ಅವರನ್ನು ಕೊಲ್ಲೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ ಡೆಲ್ಲಿಯಲ್ಲಿ, ರಾಜಕೀಯವಾಗಿ ಕೊಲ್ಲೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ ಡೆಲ್ಲಿಯಲ್ಲಿ, ಪಂಜಾಬ್ ಅಲ್ಲಿ, ಅವ್ರು ಎಲ್ಲಿದ್ದಾರೋ ಅಲ್ಲಿ. ಆದ್ರಲ್ಲಿ ನಮಗೆ ನ್ಯಾಯ ಬೇಕು ಅನ್ನೋದು ಅವ್ರ ಆದ್ಯತೆ ಅಲ್ಲ. ನಾ ಯಾತಕ್ಕೆ ಇದು ಹೇಳ್ತಾ ಇದ್ದೀನಿ ಅಂತಂದ್ರೆ, ದಯವಿಟ್ಟು ಯಾವುದೇ ಹಿಂದಿ ಕೇಂದ್ರಿತ ಪಕ್ಷ ನಮ್ಗೆ ಹಿಂದಿ ಹೇರಿಕೆಯಿಂದ ಬಿಡುಗಡೆ ಕೊಡಿಸುತ್ತೆ ಅಂತನೂ ಭ್ರಮೆ ಬೇಡ. ಈಗ ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಆಡಳಿತ ಮಾಡ್ತಾ ಇದೆ. ಈ JDS ಒಂದಿದೆ, ಪ್ರಾದೇಶಿಕ ಪಕ್ಷ ಅಂತ ಹುಟ್ಕೊಂಡಿರೋದು. ಅದು ನಿಜವಾಗ್ಲೂ ಎಲ್ಲಿ ಅಧಿಕಾರ ಸಿಕ್ಕಿದ್ರೆ ಅಲ್ಲ ಅಲ್ಲಿ ಹೋಗಿ ಅಂಟ್ಕೊಳ್ಳುತ್ತೆ, ಅದು ಕುಟುಂಬ ರಾಜಕಾರಣ ಮಾಡುತ್ತೆ. ಅದನ್ನ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅಂತ ಮಾಡ್ಬೇಕಾಗತ್ತೆ ನಾವು. ನಮಗೆ ನಿಜವಾಗ್ಲೂ ಈ ಅನ್ಯಾಯದಿಂದ ಬಿಡುಗಡೆ ಬೇಕಾದ್ರೆ, ನಾವು ಆಕ್ಚುಲಿ ಈಗ ಎರಡನೇ ದರ್ಜೆ ಪ್ರಜೆಗಳಾಗಿದ್ದೀವಿ. ಇದರಿಂದ ನಾವು ಹೊರಗೆ ಬರ್ಬೇಕಾದ್ರೆ ನಾವು ಕೇವಲ ಕರ್ನಾಟಕ ಪ್ರಾದೇಶಿಕ ರಾಜಕೀಯ ಶಕ್ತಿಗಳಿಂದ ಮಾತ್ರ ಸಾಧ್ಯ, ಹಿಂದಿ ಪ್ರಾದೇಶಿಕ ಶಕ್ತಿಗಳಿಂದ ಸಾಧ್ಯ ಇಲ್ಲ. ಇದನ್ನ ನಾವು ಮನವರಿಕೆ ಮಾಡ್ಕೋಬೇಕು. ಈ MLAಗಳು, MPಗಳು, ಈ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷದವರು ಅವ್ರೇನ್ ಮಾಡ್ತಾರೆ? ಅವ್ರು ಮಾತಾಡ್ತಾರೆ ಚೆನ್ನಾಗಿ. ನವೆಂಬರ್ನಲ್ಲಿ ಕನ್ನಡ ಬಾವುಟ ಹಾರಿಸ್ಕೊಂಡು ಒಳ್ಳೆ ಮಾತಾಡ್ತಾರೆ. ಆದ್ರೆ ಈ ಅನ್ಯಾಯದಿಂದ ನಮಗೆ ಬಿಡುಗಡೆ ಕೊಡೋದಿಲ್ಲ ಅವರು. ಅವ್ರಿಗೆ ನಿಜವಾಗ್ಲೂ ಅವ್ರ ಇಚ್ಛೆನೂ ಇಲ್ಲ, ಧೈರ್ಯನೂ ಇಲ್ಲ. ಅವ್ರಿಗೆ ನಿಜವಾಗ್ಲೂ ಇಚ್ಛೆ ಇದ್ರೆ, ಧೈರ್ಯ ಇದ್ರೆ ಅವರ ನಾಯಕರ ಮೇಲೆ ಒತ್ತಡ ತರಬೇಕು. ಈ ಅನ್ಯಾಯನ ಒಪ್ಕೊಳ್ಳೋದಿಲ್ಲ, ನ್ಯಾಯ ಕೊಡ್ಬೇಕಂತ ಹೇಳಿ ನಮ್ಗೆ ರ್ಯಾಡಿಕಲ್ ಡಿಸೆಂಟ್ರಲೈಸೇಷನ್, ಮೂಲಭೂತ ವಿಕೇಂದ್ರೀಕರಣ ಬೇಕು, ಭಾಷಾ ವಿಷಯದಲ್ಲಿ ನ್ಯಾಯ ಬೇಕು ಅಂತ ಒತ್ತಾಯ ಮಾಡಬೇಕು. ಒಂದ್ ವೇಳೆ ಅವ್ರ ನಾಯಕರು ಅವ್ರ ಮಾತಿಗೆ ಬೆಲೆ ಕೊಡ್ಲಿಲ್ಲ ಅಂತಂದ್ರೆ ಅವರು ಅಲ್ಲಿ ಅವ್ರ ಧೈರ್ಯ ಮಾಡಿ ಅಲ್ಲಿ ಬಿಟ್ಟು ಬರಬೇಕು. ಕರ್ನಾಟಕ ಪ್ರಾದೇಶಿಕ ರಾಜಕೀಯ ಶಕ್ತಿಗಳ ಜೊತೆ ಸೇರಿ, ಅಂತ ಶಕ್ತಿಗಳು ಎಷ್ಟು ಅವಶ್ಯಕತೆ ಇದೆ ಅದು ಹುಟ್ಟಿಸಿ ಅದ್ರ ಜೊತೆ ಸೇರಿ ಇದನ್ನ ಬಲಪಡಿಸಿ ನಮ್ಗೆ ಇದು ಬೇಕಾಗಿರೋದು. ಬರೀ ಕರ್ನಾಟಕಕ್ಕೆ ಅಲ್ಲ, ಈ ಅನ್ಯಾಯ ಹಿಂದಿಯೇತರ ಎಲ್ಲಾ ಪ್ರದೇಶಗಳಲ್ಲೂ ಆಗ್ತಾ ಇದೆ, ಎಲ್ಲ ರಾಜ್ಯಗಳಲ್ಲೂ ಆಗ್ತಾ ಇದೆ. ನಾವು ಅವ್ರ ಜೊತೆ ಕೈ ಜೋಡಿಸ್ಬೇಕು. ಎಲ್ಲ ಹಿಂದಿಯೇತರ ಭಾರತೀಯರಿಗೂ ನ್ಯಾಯ ಬೇಕಾದ್ರೆ ಇದಕ್ಕೆ ನಾವು ನಮ್ಗೊಂದೇ ದಾರಿ ಇರೋದು ರಾಜಕೀಯ ಶಕ್ತಿ, ಅದೇ ಮೂಲ. ಹೋರಾಡಿ ನೀನು ಅದು ಇದ್ರ ವಿರುದ್ಧ ಹೋರಾಟ ಮಾಡಬೇಕು. ಆ ರಾಜಕೀಯ ಶಕ್ತಿ ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ಎಲ್ಲ ಜನಕ್ಕೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವು ಕನ್ನಡಿಗರು, ಕನ್ನಡ ನಾಡಿನಲ್ಲಿ ಎಲ್ಲಾ ಜನರಿಗೂ ಈ ನಿಜಾಂಶನ ತಲುಪಿಸ್ಬೇಕು, ಅವ್ರಿಗೆ ಅರ್ಥ ಮಾಡಿಸ್ಬೇಕು. ನೀವು ಹಿಂದಿ ಕೇಂದ್ರಿತ ಪಕ್ಷಗಳನ್ನ ನಂಬ್ಕೋಬೇಡಿ, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ನಂಬ್ಕೋಬೇಡಿ. ಕರ್ನಾಟಕ ಕೇಂದ್ರಿತ ರಾಜಕೀಯ ಪಕ್ಷಗಳಿಗೆ, ರಾಜಕೀಯ ಶಕ್ತಿಗಳಿಗೆ ಮಾತ್ರ ನೀವು ಬೆಂಬಲ ಕೊಡಿ ಅಂತ ಹೇಳ್ಬೇಕು. ನಮಗೆ ಯಾರ ಮೇಲೂ ದ್ವೇಷ ಇಲ್ಲ, ನಮಗೆ ಹಿಂದಿ ಮೇಲೆ ದ್ವೇಷ ಇಲ್ಲ, ಹಿಂದಿ ಭಾಷಿಕರ ಮೇಲೆ ದ್ವೇಷ ಇಲ್ಲ, ಯಾರ ಮೇಲೂ ದ್ವೇಷ ಇಲ್ಲ. ನಮ್ಮ ಗುರಿ ಕನ್ನಡ ಹಿಂದಿಗಿಂತ ಕಡಿಮೆ ಅಲ್ಲ, Kannada Bharatheeyaru ಹಿಂದಿ ಭಾರತೀಯರಿಗಿಂತ ಕಡಿಮೆ ಅಲ್ಲ. ಬೈದಿವೆ ನಮ್ಮ ಸಂಘಟನೆ ಹೆಸರು Kannada Bharatheeyaru ಅಂತ ಹೇಳಿ. ಓಕೆ, Kannada Bharatheeyaru ಹಿಂದಿ ಭಾರತೀಯರಿಗಿಂತ ಕಡಿಮೆ ಅಲ್ಲ. ನಾವು ಅವ್ರಿಗಿಂತ ಜಾಸ್ತಿ ಅಂತ ಹೇಳಕ್ ಹೋಗೋದಿಲ್ಲ, ಬೇಡ. ಕನ್ನಡ ಹಿಂದಿಗಿಂತ ಜಾಸ್ತಿ ಅಂತ ಹೇಳೋದು ಬೇಡ. ದಯವಿಟ್ಟು ಹಿಂದಿಗಿಂತ ನಾವು ಕಡಿಮೆ ಅಂತ ಹೇಳ್ಬೇಡಿ, ಹಿಂದಿಯವ್ರಿಗಿಂತ ನಾವು ಕಡಿಮೆ ಅಂತ ಹೇಳ್ಬೇಡಿ, ಅದು ನಾವು ಒಪ್ಕೊಳ್ಳೋದಿಲ್ಲ. ಈ ಗುಲಾಮ್ಗಿರಿ ಮನೋಭಾವ ನಾವು ಒಪ್ಕೊಳ್ಳೋದಿಲ್ಲ. ಏನೇ ಆಗ್ಲಿ ನಾವು ಶ್ರಮಪಟ್ಟು ಇದನ್ನ ಬದಲಾವಣೆ ಮಾಡಲೇಬೇಕು. ಇದು ನಮ್ಮ ಗುರಿ. ಭಾರತದ ಏಳಿಗೆಗೆ ನಮ್ಮ ಕೊಡುಗೆ ಕರ್ನಾಟಕದ ಏಳಿಗೆ ಮೂಲಕ ಆಗಬೇಕು. ನಾವು ಬೇರೆ ಯಾರಿಗೂ ಅನ್ಯಾಯ, ಬೇರೆ ರಾಜ್ಯಕ್ಕೆ ಅನ್ಯಾಯ ಮಾಡದೆ ನಮ್ಮ ರಾಜ್ಯ ಮುಂದುವರೆದ್ರೆ ಭಾರತ ಏಳಿಗೆಗೆ ಅನುಕೂಲ ಆಗುತ್ತೆ. ಅದೇ ದಾರಿ. ಅವಾಗ ನಾವೊಂದು ಮಾದರಿಯಾಗಿ ಬೇರೆ ರಾಜ್ಯಗಳಿಗೂ ಅನುಕೂಲ ಮಾಡ್ಕೊಡ್ಬೋದು. ಆಕ್ಚುಲಿ ನಾವು ಒಂದು ಮಾದರಿಯಾಗಿ ಹಿಂದಿ ಪ್ರದೇಶದವ್ರಿಗೂ ಕೂಡ, ಹಿಂದಿ ಭಾರತೀಯರಿಗೂ ಕೂಡ ನಾವು ಒಂದು ಒಳ್ಳೆ ದಾರಿ ತೋರಿಸ್ಬೋದು. ಅದೇ ಮಾಡ್ಬೇಕಾಗಿರೋದು ನಾವು. ಈ ದಿಕ್ಕಿನಲ್ಲಿ ನಾವು ಶ್ರಮ ಪಡೋಣ. ಇದು ಸುಲಭ ಅಲ್ಲ. ನಮಗೆ ಯಾವುದೇ ಮುಖ್ಯವಾಗಿರೋ ಸುಲಭ ಬರುತ್ತೆ ಅಂತ ಅನ್ಕೊಳ್ಳೋದು ತಪ್ಪಾಗತ್ತೆ. ನಾವು ಅದಕ್ಕೆ ಏನು ಶ್ರಮ ಪಡಬೇಕು ಪಡೋಣ. ಒಳ್ಳೇದಾಗ್ಲಿ ಅಂತ ನಾವು ಇದರಲ್ಲಿ ಯಶಸ್ಸು ಬರುತ್ತೆ, ನಮ್ಗೆ ದೀರ್ಘಾವಧಿಯಲ್ಲಿ ಬಂದೇ ಬರುತ್ತೆ. ಧೈರ್ಯ ಇಟ್ಕೊಂಡು ಕೆಲಸ ಮಾಡೋಣ. Thank you, ನಮಸ್ಕಾರ.